ಸೇವಂತಿಗೆ ಸೇವಂತಿಗೆ ನನ್ನ ಜಿಯಡಿಯಲ್ಲಿ ಕಮ್ಮಂತಿಯೇ, ಮಲ್ಲಿಗೆ ಗಿಂತ ಹನುಮಂತ ನೀನು.
ಮತ್ತೆ ಮತ್ತೊಂದು ವಿಷಯ ಹೇಳ್ತೀನಿ. ಆ ಹಾ, ಅ- ಅದೇ ಸಂತೂರು, ವಂತೂರು ಸಂತೂರು.
ವರ್ತೂರ್ ಸಂತೋಷ್.
ಆ, ಅದೇ.
ಓಕೆ, ಎಲ್ಲಿ ಗಿಲ್ಲಿ? ಎಲ್ಲಿ
ಗಿಲ್ಲಿ ಮಳವಳ್ಳಿಯಲ್ಲಿ.
ಮಳವಳ್ಳಿಯಲ್ಲಿ ಏನ್ ಮಾಡ್ತಾ ಇದ್ದಾನ ಅವನು? ಆ
ಗೊತ್ತಿಲ್ಲ. ಹಾ,
ಹೌದಾ?
ಹಾಯ್,
ಹಾ, ಆ, ನೋಡಿ, ಅಬ್ಬಬ್ಬ,
thank you.
ಹಿಂಗ್ ಹಿಂಗೆ ಮೋಡಿ ಮಾಡ್ಬಿಡ್ತೀನಿ ನಮ್ಮ ಹುಡುಗರನ್ನೆಲ್ಲ. ಆ
ಗಿಲ್ಲಿಗೆ ಗಿಲ್ಲಿಗೆ ಕಲಿಬೇಕಿತ್ತಲ್ವಾ ನೀವು?
ಆ ಕಲ್ಸ್ಕೊಟ್ಟಿದ್ದೀನಿ, ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಕಾರ್ಯಕ್ರಮದಲ್ಲಿ ಎಲ್ಲ ಕಲ್ಸ್ಕೊಟ್ಟಿದ್ದೇನೆ ಅವನಿಗೆ.
ಹೌದಾ?
ಹಾ, ಓಕೆ. ಈಗ ರಕ್ಷಿತಾ, ನೀವು ಈ ಒಂದು ಬೃಹತ್ ವೇದಿಕೆಯಲ್ಲಿ ನಿಂತಿದ್ದೀರಾ.
ಹಾ, ಹ್ಮ್
ಓಕೆ, ನೀವು ಒಳ್ಳೆ ಸಿಂಗರ್ ಅಂತ ಕೂಡ ಗೊತ್ತು ನನಗೆ. ಏನ್ ಹಾಡ್ತೀರಾ ನಮ್ಮ ಮುರುಡೇಶ್ವರ ಜನಕ್ಕೆ?
ನನಗೆ ಬರುವುದೇ ಎರಡು ಸಾಂಗ್,
ಏಂತ ಬರುವುದು ಹೇಳಿ.
ಒಂದು ಸೇವಂತಿಗೆ ಬತ್ ಮತ್ತೊಂದು ಪ್ರೇಮಚಂದ್ರಮ.
ಸರಿ ಬಿಡಿ, ಎರಡು ಹಾಡ್ರಲ್ಲ ನಮಗೋಸ್ಕರ.
ಈ ವೇದಿಕೆಯಲ್ಲೂ ಕೂಡ ರಕ್ಷಿತಾ ಕನ್ನಡವನ್ನು ಇದೇ ರೀತಿಯಾಗಿ ಮಾತನಾಡಿದರು. ನಿಜವಾಗ್ಲೂ ಹೇಳಬೇಕಂದ್ರೆ ಕನ್ನಡ ಅಷ್ಟಾಗಿ ಬರೋದಿಲ್ವಾ, ಇಲ್ಲ ಬರೋ ಹಾಗೆ ನಾಟಕ ಮಾಡ್ತಿದ್ದಾರಾ ಅನ್ನೋದು ಈ ನೆಟ್ಟಿಗರ ಪ್ರಶ್ನೆಯಾಗಿದೆ. ನಾನು ಹೇಳೋದು ಕೂಡ ಅಷ್ಟೇ, ವರ್ತೂರ್ ಸಂತೋಷ್ ಅನ್ನೋದು ತುಂಬಾ ಕಷ್ಟವಾದ ಪದ ಏನಲ್ಲ. ಹಾಂ, ವರ್ತೂರ್ ಅಂತ ಹೇಳಕ್ಕೆ ಬರುತ್ತೆ, ಸಂತೋಷ್ ಅಂತ ಹೇಳಕ್ಕೆ ಬರಲ್ವಾ? ಸೊ ಇದು ಯಾಕೆ ಏನೋ ಓವರಾಗಿ ಆಯಿತು ಅಂತೇಳಿ ಅನಿಸುತ್ತೆ. ನೀನು ತುಂಬಾ ಮುಗ್ದೆ ಅನ್ನೋದ್ರು ಇಲ್ಲಿ ಪ್ರೂವ್ ಮಾಡಬೇಕಾಗಿಲ್ಲ, ಇದರಲ್ಲೇ ಗೊತ್ತಾಗ್ತಿದೆ ಎಷ್ಟು ಸತ್ಯ ಇದೆ ಎಷ್ಟು ಸುಳ್ಳಿದೆ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ.